ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟ್ ಬಂದೀವಿ ನೋಡ್ರಿ. ಹಾವೇರಿ ಮಾರ್ಕೆಟ್ ಪ್ರತಿ ಬುಧವಾರ ರಾತ್ರಿ ಆತದ, ಸಾಯಂಕಾಲ ಹತ್ತೈತಿ. ರಾತ್ರಿ ಎಲ್ಲ ಕಟಿಂಗ್ ಮಾಲ್ ಬರ್ತೈತಿ. ದೊಡ್ಡ ದೊಡ್ಡ ಟಗರ್ ಟಗರ್ ದೊಡ್ಡ ಟಗರ್ ಏನಪ್ಪ ಅಂದ್ರೆ ಬೆಳಗ್ಗೆ ಜಾಸ್ತಿ ಬರ್ತಾವೆ. ಗುರುವಾರ ಬೆಳಗ್ಗೆ ಇರ್ತದೆ ನೋಡ್ರಿ. ನಿನ್ನವೇ ಎಷ್ಟಪ್ಪ ಇದು?
ಐವತ್ತೆಂಟು ಹೇಳಿದಣ್ಣ.
ಐವತ್ತೆಂಟು. ಹೆವಿ ಸೈಜ್ ಎಲ್ಲಿದಾವೆ ನಿನ್ನವು?
ಮನ್ಯಾಗ ಅದಾವಣ್ಣ. ಇದೊಂದು ಐತಿ
ಮನೆಯೊಳಗಿದಾವ? ಬರ್ರಿ ತೋರಿಸ್ತೀನಿ ಇಲ್ಲ. ಇದು
ಇದು ಅರಲ್ಲ ಐತಣ್ಣ, ಐವತ್ತೈದು ಹೇಳಿದ್ವಿ.
ಐವತ್ತೈದು ಸಾವಿರ ರೂಪಾಯಿ. ಓಕೆ, ಎಷ್ಟು ಕೊಟ್ಟು ಇವತ್ತು?
ಒಂದು ನಾಲ್ಕು ಕೊಟ್ಟಣ.
ನಾಲ್ಕು ಕೊಟ್ಟಿ, ಪರವಾಗಿಲ್ಲ. ಆಯ್ತು, ಬರ್ರಿ ತೋರಿಸ್ತೀನಿ ಬರ್ರಿ. ಮನೆಯೊಳಗೆ ಇದಾವ? ಮನೆಯೊಳಗೆ? ಹಾಂ, ಇದೊಂದು ಬಾರಿ ತೋರಿಸ್ತೀನಿ ಹತ್ರ ಹೋಗಿ. ಅಲ್ಲೇ ನಿಂತ್ಕೊಂಡ ನೋಡ್ರಿ ಹುಡುಗ, ಅಲ್ಲಿ ಹುಡುಗ ನಿಂತ್ಕೊಂಡ ನೋಡು ಒಂದು. ಏಯ್ ಮರಿ ಕೇಳತ್ತ ನೋಡು.
ಅರವತ್ತೆರಡು.
ಅರವತ್ತೆರಡು ಅರವತ್ತೆರಡು ಸಾವಿರ ರೂಪಾಯಿ ಹೇಳತ್ತ ನೋಡು. ಇದು ಎಷ್ಟಿದೆ?
ಅಣ್ಣ ಐವತ್ತೈದು.
ಐವತ್ತೈದು. ಇದು ನಿಮ್ದಲ್ಲ? ಇದೇ ಮಾರ್ಕೆಟ್ ವಿಡಿಯೋ ಬರ್ತಾವೆ, ಮ್ಯಾಕ್ ಮೇಕೆದ್ ಬರ್ತಾವೆ. ಯಾರು ಎತ್ತಿಂದಾಗಲಿ ಮೇಕೆದ್ ವಿಡಿಯೋ ನೋಡೋದಿದ್ರೆ ನಮ್ಮ ಫೇಸ್ಬುಕ್ ಒಳಗೆ ನೋಡ್ಬೋದು ನೋಡ್ರಿ ಹೋಗಿ. ಅದ್ರೊಳಗೆ ಹಾಕಿರ್ತೀನಿ. ಕ್ಯಾ ಜಿ ಮುಬಾರಕ್ ಬೈ, ಕ್ಯಾ ಬೋಲ್ತೆ ನಾಷ್ಟಾ ಕರೆ ಕೈಗೆ ಫಿರ್ रहे हो बाजार में बच्चे को पड़ जा रहे जय बाजार में बच्चे को पड़ जा रहे देखो काम ही फिरो को आता मैं हाँ बाद में मिलता आते क्या आओ क्या भी माल आया नहीं.
ಲಾಸ್ ಆಕತ್ತೆ ರೊಕ್ಕ ಹಿಡ್ಕೊಂಬ.
ಕೊಟ್ಟಣ ಎಷ್ಟು ಕೊಟ್ಟಿಯ? ಇಪ್ಪತ್ತೆಂಟುವರೆಗೆ ಕೊಡ ನಾವು. ಮರಿನೇ ಮಾರೋದಾಗೈತಿ ಪಾಪ ಅವನಿಗೆ. ಲೈಫ್ ಸೆಟ್ ಆಗ್ತಿಲ್ಲ ಒಂದು. ಲೈಫ್ ಒಂದು ಸೆಟ್ ಆಗ್ಬಿಟ್ರೆ ಮಜಾ ಮಾಡ್ತಾನ ಅವನು, ನಗ್ತಾನ ಅವನು. ಎಷ್ಟಿದೆ? ಮೂವತ್ತೆರಡು. ಯಾವ ಊರ್ರಿ? ಕಾಕೋಳ. ಓಕೆ.
ಆರಾಮ್. ಯಾವ ಊರ್ರಿ? ಏನು ಹೆಸರು ನಿಮ್ದು?
ದರ್ಶನ್ ಅಣ್ಣ.
ದರ್ಶನ್. ದರ್ಶನ್ D boss. ಎಷ್ಟು ರೀ ಸಿಂಗ್ ಸಿಂಗಲ್ ಸೊಗರ್ರಿ?
ಯಾವ್ರಿ? ಇದು ಮೂವತ್ತೆಂಟು ಹೇಳ್ತೀನಿ.
ಮೂವತ್ತೆಂಟು ಸಾವಿರ ರೂಪಾಯಿ ಒಂದೊಂದು ಹೇಳೋದಲ್ಲ. ಯಾವ ಊರಣ್ಣ?
ತೋಟದಲ್ಲಪ್ಪ ತೋಟದಲ್ಲಪ್ಪ ತೋಟದ ಯಲ್ಲಾಪುರ.
ಎಲ್ಲಿ ಯಾವ ಊರು? ಎಂಥದ್ದು? ತೋಟದ ಯಲ್ಲಾಪುರ. ಎಲ್ಲಿ ಬರ್ತೈತ್ರಿ ಇದು?
ಎರಡು ಕಿಲೋಮೀಟ್ರ್.
ಓಕೆ. ದರ್ಶನ್ ಯಾವ ತೊಗೊಂದಿರಿ ನೀವು?
ಇದು ಕೇಳಕ್ ಕುಂತೀನಿ ಅಣ್ಣ.
ಕೊಡತ್ತೀರಿ. ಎಷ್ಟು ಅಲ್ರಿ ಅದು?
ಎರಡಲ್ಲ ಅಣ್ಣ.
ಎರಡಲ್ಲ. ಏನಂತೀರಿ ರೇಟ್?
ಮೂವತ್ತೆರಡು ಹೇಳ್ತೀನಿ.
ಮೂವತ್ತೆರಡು ಸಾವಿರ ರೂಪಾಯಿ ಅದಾರ. ಓಕೆ. ಹಮಾರ ಸರ ವಿಡಿಯೋ ಕರ್ ಬಹಳ ಅಂದ್ರೆ ನೋಡ್ರಿ. ಕ್ಯಾ ಬಾ ಜೋಡಿ ರೇಟ್?
ಏ ಚಾಲೀಸ್ ಹಜಾರ್ ಬೋಲದ. ಏ ಕೊಡೋದು ಹೇಳಪ್ಪ ಇದು.
ತಾ ವ್ಯಾಪಾರ ಮಾಡಲ್ಲ.
ಏ ನೀನಾರ ಹೇಳುವಪ್ಪ, ಕೇಳಿದ್ದಕ್ಕೆ ಒಯ್ಬೇಕು ಅವ್ನು ಹೇಳಿದ್ದಕ್ಕೆ.
ಏ ಏನು ಡಿಸ್ಕೌಂಟ್ ಮಾಡ್ಕೊಡಪ್ಪ ಅಣ್ಣರಿಗೆ, ಇಲ್ಲ ಅಂದ್ರೆ ಹೆಂಗೆ?
ಹಂಗಿಲ್ಲ ಅಂದ್ರೆ
ಅವರು ಪಾಪ ವ್ಯಾಪಾರಸ್ಥರು, ಅವರು ತೊಗೊಂಡೋಗಿ ಮಾರೋದು ಬೇರೆ ಬಜಾರಿಗೆ.
ಸಂತಿ ನೀನು ಸಂತಿ ಒಯ್ದು ಬೇಡ ನಾವು.
ಹೌದು, ಶಿಕಾರಿಪುರ ಮಾರ್ತಾರ ಅವ್ರು.
ಅಲ್ಲಿ ಇಡಿ ಐತ್ ನಮ್ದು.
ಹೌದು,
ಅಲ್ಲ ಬ್ರದರ್ ನಮ್ಮರ ನಿನಗ ಮಾರ್ಕೆ.
ನಮ್ಮವನಿಂದ ತಗೊಳ್ರಿ ಅವನು ಹುಡುಗ.
ಎಂಟು ಸಾವಿರ ಕೊಡ್ತೇವೆ ಕೊಡು. ಎಂಟು ಸಾವಿರ, ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ,
ಸೀದಾ ಆದ್ರ ಬೇಡ ಅಣ್ಣ. ನೀ ಹೇಳ್ತಾನ ಅದಿಯ ನಾನು
ಹದಿನೆಂಟು ಎಂಟು ಅಂದ್ರೆ ಅಲ್ಲಿ ಮೂವತ್ತಾರು ಆಯ್ತು. ನೀವು ನಲ್ವತ್ತು ಮೂವತ್ತು ನಾಲ್ಕು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ
ನೀನ್ ಯಾವ ಊರ್ ಸಂತೆ ಮಾಡ್ತೀಯ ಹೇಳು. ಅಲ್ಲಿ ಬರ್ತೇನೆ, ನೀ ಎಲ್ಲಿ ಹೋಗ್ತಿ ಅಲ್ಲಿ ಬರ್ತೀನಿ.
ಹೆಚ್ಚು ಕಡಿಮೆ ಒಂದು ನಾಲ್ಕು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಐತೆ ನೋಡ್ರಿ. ಆಜು ಹೋಗ್ರಿ ಬರ್ರಿ. ಸಣ್ಣ ಮಾಲ್ ತೋರ್ಸಿನ, ಆಮೇಲೆ ಆ ಕಡೆ ದೊಡ್ಡ ಕುರಿ ತೋರ್ಸಿನಿ. ಅಂಕಲ್ ಎಷ್ಟು ರೀ ಜೋಡಿ ಅಂಕಲ್?
ಜೋಡಿ ವ್ಯಾಪಾರ ಹೇಳ್ರಿ.
ಇಲ್ಲ, ರಾತ್ರಿ ಬಂದಾರಲ್ಲ, ನಿದ್ದೆ ಒಳಗಿದ್ದಾರೆ ಇನ್ನೂ ಅವರು. ಹೌದೌದು. ಎಷ್ಟು ರೀ? ಮೂವತ್ತೆಂಟು. ಈ ಈಗ ಬಿಸಿಲಾಯ್ತು. ಮೂವತ್ತೆಂಟು ಸಾವಿರ ರೂಪಾಯಿ. ರಾತ್ರಿ ಬಂದ್ರ ಪಾಪ ಅಂಕಲ್, ಹಂಗೆ ನಿದ್ದೆ ಒಳಗೆ ನಿಂತ್ಕೊಂಡಾರಲ್ಲ, ಹಂಗೆ ಕಾಲು ಹಂಗೆ ಜಾಮ್ ಆಗವು.
ನೋಡೋಣ.
ಎಷ್ಟು ರೀ? ಎಷ್ಟು ಸಿಂಗ್ ಸಿಂಗಲ್ ಇವು? ಹದಿನೇಳುವರೆ.
ಎರಡು ಬೇಕಾ ಒಂದ್ ಬೇಕಾ?
ಇಂಥ ಸಣ್ಣವು ಎಲ್ಲ ಈ ಕಡೆ ಸಿಗ್ತಾವ ನೋಡ್ರಿ. ಈ ಟೈಪ್ ಸಣ್ಣ ಸಣ್ಣ. ಎಷ್ಟು ರೇಟ್ ಇದು?
ಇದು ಹದಿಮೂರುವರೆ.
ಹದಿಮೂರುವರೆ. ಯಾವ್ರು?
ರಾಣೆಮ್ನವರು.
ರಾಣೆಂದೂರು ನೋಡ್ರಿ ಅವರು.
ಇವ್ನ ಇವ್ನ ನೋಡ್ಕೊಂತಾರ.
ಎಷ್ಟಪ್ಪ ಸಿಂಗ್ ಸಿಂಗಲ್ ಇದು?
ಚಣ ಹದಿನೆಂಟುವರೆ ಹಂಗೆ ಹೇಳ್ತಾವ.
ಹದಿನೆಂಟುವರೆ. ದುರ್ಗದ ಮರಿ. ಕರೆಕ್ಟಾ? ಕರೆಕ್ಟಾ ಇಲ್ಲ? ಕರೆಕ್ಟ್ ಕೇಳ್ಬೇಕಲ್ಲ. ಎಷ್ಟು ರೀ ಸಿಂಗ್ ಸಿಂಗಲ್ ಇದು? ಸಿಂಗ್ ಸಿಂಗಲ್ ಎಷ್ಟು ರೀ? ಹದಿನಾಲ್ಕು ಊರಿ. ಓಕೆ. ಇಂಥ ಸಣ್ಣ ಸಣ್ಣ ರೇಟ್ ಈ ಕಡೆ ಸಿಗ್ತಾವ ನಿಮಗೆ.
ಬಾಣ.
ಏನು ರೇಟ್ ರೀ ಇವು ಸೌಕರ್ಯ?
ಯಾವ ಬೇಕಣ್ಣ?
ಒಂದೊಂದು ಏನು ರೇಟ್ ಹೇಳಿದ್ರಿ?
ಇವು ಹತ್ತೊಂಬತ್ತುವರೆ ಹಂಗೆ ಹೇಳ್ತಾವಣ್ಣ.
ಹಾಂ, ಇವು ಹದಿನೈದು ರೀ, ಇವು ಹತ್ತೊಂಬತ್ತು ರೀ.
ಇವು ಹದಿನೈದುವರೆ ಹಂಗೆ.
ಯಾವ ಊರು?
ಚಳಗೇರಣ್ಣ.
ಚಳಗಿರಿ.
ಈ ಟೈಪ್ ಒನ್ ಟೈಪ್ ಕತ್ರಿ ಆಗಿದ್ದೆಲ್ಲ ಇರ್ತಾವೆ ನೋಡ್ರಿ. ಏನು ರೇಟ್ ಇದಾವ್ರಿ ಇವು? ಹಾಂ, ಏ ಒಳ್ಳೆ ರೇಟ್ ನೋಡ್ರಿ, ಇದು ಒಳ್ಳೆ ರೇಟ್. ಹದಿನಾರುವರೆ ಹೇಳೋದು, ಹನ್ನೆರಡುವರೆ ಹೇಳೋದು. ನಮಸ್ತೆ, ಆರಾಮಿದ್ರಿ? ಯಾವ್ರಿ? ಯಾವ್ರು? ಆಯ್ತು, ಇಲ್ಲಿ ಇದಾವ್ ನೋಡ್ರಿ ಜವಾರಿ ಮರಿ ಎಲ್ಲ ಇದಾವ ನೋಡ್ರಿ. ಇವ್ರು ಅಣ್ಣರು ಬರ್ತಿರ್ತಾರೆ ನೋಡ್ರಿ ಮಾರ್ಕೆಟ್ ಒಳಗೆ. ಏನು ರೇಟ್ ಹೇಳ್ತೀರಿ ಸೌಕರ್ಯ?
ಹದಿಮೂರು ಸಾವಿರ ಬಂದು ಈಗ ಕೊಡ್ತಾನೆ ನಾನು.
ಕೊಟ್ಟಿರಿ
ಹದಿಮೂರು ಸಾವಿರ ಬಂದ್ರೆ ಈಗ ಕೊಡ್ತಾನೆ.
ಹದಿಮೂರುವರೆ ಅಂದ್ರೆ ಈಗ ಕೊಡ್ತಾರೆ. ಯಾವ ಊರ್ರಿ?
ಮೇಡ್ಡರಿ.
ಏನು ಹೆಸರು ರೀ?
ಬೆಳ್ಳಪ್ಪ ಗುಡ್ಡಪ್ಪ ಆರೋಗಪ್ಪ ಮೇಡ್ಡರಿ.
ಹೌದು, ಆಯ್ತು. ಯಾವ ಊರು ನಿಮ್ಮದು?
ರಾಣೆಬೆನ್ನೂರು.
ರಾಣಿ. ಜಿ ಜಿ ದಾಲೆ ಸಾಡೆ ಗುಲ್ಯಾ ಒಟ್ಟು ಪಿನಾಗತ್ ಬೋಲು, ಪಿನಾಗತ್ ಬೋಲು. ಕಾವಲೆ ಏನು ಪಟ್ಕಲ್ ಓಲೆ ನಿಮ್ದ? ಮತ್ತೆ ಹಂಗೆ ಬೆನ್ನತ್ತೀರ ಅವನಿಗೆ ಕೈ ಹಿಂಗೆ ಮಾಡ್ಕಂದ?
ಈ ಮರಿನ ಒಂಬತ್ತುವರೆ ಕೇಳಿದ, ಹತ್ತು ಸಾವಿರದ ಮುನ್ನೂರು ಹೇಳ್ತಾನೆ, ಹೊಡ್ಕೊಂಡು ಹೋಗಪ್ಪ ಅಲ್ಲಿ.
ಹಾಂ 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 ಹತ್ತು ಸಾವಿರ ರೂಪಾಯಿ ಚಿಲ್ಲರೆ ಅಂತ ನೋಡ್ರಿ. ಹೌದು, ಇದು ಎಂಟುವರೆಗೆ ಮುಗ್ಸಾನ. ಎಷ್ಟಣ್ಣ ರೇಟ್ ಇದು? ಇದು ಮಾರಿ ಐತೆ ನೋಡ್ರಿ ಮರಿ, ಐವತ್ತೈದು ಸಾವಿರ ರೂಪಾಯಿ. ಹಾವೇರಿ ಒಳಗೆ ಸ್ವಲ್ಪ ಮಾರ್ಕೆಟ್ ತಂಡನೇ ಐತೆ ನೋಡ್ರಿ, ಅಷ್ಟೇನು ವ್ಯಾಪಾರ ಜೋರಿಲ್ಲ. ಯಜಮಾನ್ರಿ ಏನಾರ ಕೊಟ್ಟಿರೇನ್ರಿ? ಏನು ಕೊಟ್ಟಿಲ್ಲ ನೋಡ್ರಿ, ವ್ಯಾಪಾರ ತಂಡ ಐತನ ಅದಾರ. ಮತ್ತು ಮಾಲು ಕಡಿಮೆ ಬಂದೈತಿ, ವ್ಯಾಪಾರನೂ ತಂಡ ಐತೆ ನೋಡ್ರಿ. ವ್ಯಾಪಾರ ಸರ ನೋಡ್ರಿ, ಹೌದಾ? ಚಿಂಗಮ್ ದಿನ ಅದಾರ, ಏನಿಲ್ಲ ವ್ಯಾಪಾರ ಎಲ್ಲ ತಂಡ ಐತೆ ನೋಡ್ರಿ. ಎಷ್ಟು ಕೊಟ್ಟಿರಿ ಸೌಕರ್ಯ?
ಐದು ಕೊಟ್ಟವ್ರಿ.
ಐದು ಕೊಟ್ಟಿರಿ. ವ್ಯಾಪಾರ ಜೋರೈತೆ, ತಂಡ ಐತಿ?
ಆ ಕೋಡ್.
ತಂಡ ಐತಿ, ತಂಡ ಐತೆ ನೋಡಿ. ಕೋಲ್ಡ್ ಐತೆ, ಕೋಲ್ಡ್ ಯಾಕಂದ್ರೆ ಚಳಿ ಸೀಸನ್ ನೋಡ್ರಿ, ಹಂಗಾಗಿ ಕೋಲ್ಡ್ ಇದೆ. ಓಕೆ, ಹೋಲ್ಸೇಲ್ ರೇಟ್ ಹನುಮಂತಣ್ಣ ಏನು ಕೊಡತ್ತಾರ ತಡ್ರಿ. ಎಷ್ಟಿಗೆ ಅಂದರೆ? ಇಪ್ಪತ್ತ್ಮೂರು. ಓಕೆ, ಇಲ್ಲ ನಡೆಯಲ್ಲ ಅಣ್ಣ ಅದು. ಫ್ರೆಂಡ್ಸ್, ಎತ್ತಿಂದಾಗಲಿ ಮೇಕೆದಾಗಲಿ ನೋಡೋದಿದ್ರೆ ಜಿ ನಮ್ಮ ಫೇಸ್ಬುಕ್ ಪೇಜಿಗೆ ಹೋಗಿ ಫಾಲೋ ಮಾಡಿ ನೋಡ್ರಿ, ಅದ್ರೊಳಗೆ ಐತಿ. ಏನಪ್ಪ ಅಂದರೆ ಯೂಟ್ಯೂಬಿಗೆ ಅಷ್ಟೇ ಕುರಿತು ಬರೋದಿದೆ. ಎಷ್ಟಣ್ಣ ರೇಟ್ ಇದು?
ಇಪ್ಪತ್ತಾರೂವರೆ ಹೇಳ್ತು.
ಇಪ್ಪತ್ತಾರು ರೀ. ಓಕೆ, ಏ ಏನ್ ಪಾಂಚ್ ಸಾವಿರ ಬಜೆ ಧ್ಯಾನ್ ಬೈತ್ನಾಗ. ಎಷ್ಟು ಇದು ಅಣ್ಣ?
ಇದು ಮುಗೀತಣ್ಣ.
ಎಷ್ಟು ಕ್ರಿ?
ಇಪ್ಪತ್ತೆಂಟೂವರೆ.
ಇಪ್ಪತ್ತೆಂಟು ರೀ. ಅಣ್ಣಾರ್ ತಂದಾರ.
ಹ್ಞೂ.
ಇಪ್ಪತ್ತೆಂಟು ರೀ. ಯಾವ್ರು ನಿಮ್ಮದು? ಯಾವ್ರು ಯಾವ್ರು ನಿಮ್ಮದು?
ಬಿಟ್ಟು ಬಂದಲ್ರಿ.
ಬಿಟ್ಟು ಬನ್ನಲ್ಲಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಾ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಫೇಸ್ಬುಕ್ ಫಾಲೋ ನೋಡೋದಿನ ಫೇಸ್ಬುಕ್ ಫಾಲೋ ಮಾಡಿರಿ. Thank you friends.